ಎಲ್ಲರಿಗೂ ನಮಸ್ಕಾರ. ಆ, ನನಗೂ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ, ಶೂಟಿಂಗ್ದು, ಈವೆಂಟ್ಸ್ದು ಎಲ್ಲ. ಆ, ಏಪ್ರಿಲ್ ಹತ್ತನೇ ತಾರೀಕು ವಿದ್ಯಾಪತಿ ರಿಲೀಸು. ನಮ್ಮ I don't know production ನಾನು ಹೆಂಗೆ ಶುರು ಮಾಡಿದೆ, ಯಾಕೆ ಶುರು ಮಾಡಿದೆ ಅಂತೆಲ್ಲ ನೆನಪಿಸ್ಕೊಂಡ್ರೆ ಜರ್ನಿ ತುಂಬ ಹಿಂದಕ್ಕೆ ಹೋಗುತ್ತೆ. ಬಡವ ರಾಸ್ಕಲ್ಲಿಂದ ಒಂದು ಸರ್ವೈವಲ್ ಪ್ರಶ್ನೆ ಅಂತ ಹೇಳಿ ಶುರುವಾಗಿದ್ದದು. ಆ, ನಾವೇ ನಿರ್ಮಾಣ ಮಾಡ್ಕೊಳ್ಳೋಣ, ನಾವೇ ಬಿಸ್ನೆಸ್ ಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿ. ಅದರ ನಂತರ ಹೆಡ್ ಬುಷ್, ಅದರ ನಂತರ ಆರ್ಕೆಸ್ಟ್ರಾ ಮೈಸೂರು ಮತ್ತು ಟಗರು ಪಲ್ಯ, ಏನೋ ಡೇರ್ ಡೆವಿಲ್ ಮುಸ್ತಫಾ ಪ್ರೆಸೆಂಟ್ ಮಾಡಿದ್ವಿ. ನಂತರ ಟಗರು ಪಲ್ಯ, ಇವಾಗ ವಿದ್ಯಾಪತಿ. I think ಈ ಜರ್ನಿ ಅದು ತುಂಬ ಧೈರ್ಯವಾಗಿ ಕಂಟಿನ್ಯೂ ಆಗ್ತಿದೆ ಅಂದರೆ ಅದಕ್ಕೆ ಆ, ನೀವೆಲ್ಲರೂ ಕಾರಣ, ಕನ್ನಡದ ಪ್ರೇಕ್ಷಕರ ಕಾರಣ. ಯಾಕಂದರೆ ಪ್ರತಿ ಸರಿ ಅವರು ಪ್ರತಿ ಸರಿ ಆ ಆ ಪ್ರಯತ್ನಗಳನ್ನ ಕೈ ಹಿಡಿಲಿಲ್ಲ ಅಂದಿದ್ರೆ ಮೋಸ್ಟ್ಲಿ ಪ್ರತಿಯೊಂದು ಹೆಜ್ಜೆನೂ ಮತ್ತೆ ದೊಡ್ಡದಾಗಿ ಯೋಚನೆ ಮಾಡಿಡೋದು ತುಂಬ ಕಷ್ಟ ಆಗೋದು. ಸೊ ಪ್ರತಿಯೊಂದು ಹೆಜ್ಜೆಯಲ್ಲೂ ತುಂಬ ಚೆನ್ನಾಗಿ ಆ, ಕನ್ನಡದ ಪ್ರೇಕ್ಷಕರು ಕೈ ಹಿಡಿದಿದ್ದಾರೆ. ಸೊ ಈ ಸರಿ ಕೂಡ ಡೆಫಿನೆಟ್ಲಿ ಫ್ಯಾಮಿಲಿ ಸಮೇತ ಕೂತ್ಕೊಂಡು ಮಕ್ಕಳ ಜೊತೆಗೆ ನೋಡುವಂಥ ಒಂದು ಸಿನಿಮಾ ವಿದ್ಯಾಪತಿ. ಸೊ ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ಮಕ್ಕಳನ್ನು ಕರ್ಕೊಬನ್ನಿ, ಬೇಸಿಗೆ ರಜಾ ತುಂಬ ಎಂಜಾಯ್ ಮಾಡ್ತೀರಾ ಅಂತ ಹೇಳಿ ಪ್ರಾಮಿಸ್ ಮಾಡ್ತೀನಿ. ಸೊ that ಇನ್ನೊಂದಿಷ್ಟು ಆ, ಸಿನಿಮಾಗಳಿಗೆ, ಇನ್ನೊಂದಿಷ್ಟು ಕನಸುಗಳಿಗೆ ಅದು ಸ್ಫೂರ್ತಿ ಆಗುತ್ತೆ. ಸೊ ಪ್ರತಿ ಸರಿನೂ ನೀವು ಕೈ ಹಿಡೋದು ತುಂಬ ಮುಖ್ಯ. ನಿಮ್ಮ ಪ್ರೀತಿ ಅದು ಯಾವಾಗಲೂ ಹಿಂಗೆ ಇರಲಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ. ಆ್ಯಂಡ್ ಸ್ಪೆಷಲ್ thanks ನಮ್ಮ ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವ್ರಿಗೆ. ಯಾಕೆಂದರೆ ಕೇಳ್ತಿದ್ದಂಗೆ ಇಲ್ಲ ಬರ್ತೀನಿ ಅಂತ ಹೇಳಿ ಬಂದು ಇವತ್ತು ಟ್ರೇಲರ್ ಲಾಂಚ್ ಮಾಡಿಕೊಟ್ರು. ಧ್ರುವ ಅವ್ರ ಜೊತೆ ಜರ್ನಿ ಅಂದರೆ ನಾನು ಚಿರು ಎಲ್ಲ we were good friends. ಜೊತೆಗೆ ಪಾರ್ಟಿ ಮಾಡ್ತಾ ಇದ್ವಿ, ಆ, ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಆವಾಗ ಆ, ಆ, ಅಂದರೆ ಫಸ್ಟ್ ಫಸ್ಟ್ ಸಿನಿಮಾದಿಂದನೇ ಸೂಪರ್ ಸ್ಟಾರ್ ಧ್ರುವ ಅವರು. ಆ, ಸಿಕ್ಕಿದಾಗ ಇದು ಎಲ್ಲ ಮಧ್ಯ ಮಾತಾಡಿಸ್ತಿದ್ದಿದ್ದು. ಆ, ನ- ಅಂದ್ರೆ ಹಿಂಗ್ ಹಿಂಗ್ ಸಿಕ್ಕಿ ಹಿಂಗೆ ಹಿಂಗೆಲ್ಲ ಮಾತಾಡಿ ಆಯ್ಬ್ರು ಅಂತ ಹೇಳಿ ತಪ್ಕೊಂಡು ಹೋಗ್ತಿದ್ದಂಗೆ ಹಂಗೆ ಶುರುವಾಗಿ ಹಂಗ್ ಹಂಗೆ ನೋಡಿದ್ದಿದ್ದು. ನಂತರ ಪೊಗರುಲ್ ಜೊತೆ ಕೆಲಸ ಮಾಡಿದೆ. ಆ್ಯಂಡ್ ಯಾವಾಗ ಸಿಕ್ಕರೂ ನನಗೆ ತುಂಬ ಖುಷಿ ಆಗೋದೇನು ಅಂದರೆ, ಇವಾಗ ನಾಗಭೂಷಣ ನಾಗಭೂಷಣ್ ಹೇಳ್ದಂಗೆ ಹನಿಮೂನ್ ಎಂಜಾಯ್ ಮಾಡೋದಿರಲಿ, ಇಕ್ಕಟ್ಟು ಎಂಜಾಯ್ ಮಾಡೋದಿರಲಿ, ಅಥವಾ ಈಗ ವಿದ್ಯಾಪತಿದು ಸಣ್ಣ ಸಣ್ಣ ವಿಜುವಲ್ನು ಕೂಡ ತುಂಬ ಚೆನ್ನಾಗಿ ಒಬ್ಬ ಪ್ರೇಕ್ಷಕ ಆಗಿ ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಆ ಆ ಒಳಗಡೆ ಒಂದು ಮಗು ಅದು ಯಾವಾಗಲೂ ಹಂಗೆ ಇರಲಿ, ಅದು ಅದು ತುಂಬ ಚೆನ್ನಾಗಿರಲಿ, ಅದು ತುಂಬ ಕೊನೆವರೆಗೂ ಕಾಯುತ್ತೆ ಅಂತ ಹೇಳಿ ನಾನು ವಿಶ್ ಮಾಡ್ತೀನಿ. ಆ, ಅದು ಅದು ತುಂಬ ಬೇಕು. ಒಳಗಡೆ ಮಗು ಇದ್ರೆ ಮಾತ್ರ ಆ ಥರ ಆ, ತುಂಬ ಖುಷಿ ಪಡಕ್ಕೆ ಸಾಧ್ಯ ಒ- ಒಳ್ಳೇದನ್ನೇನಾದರೂ ನೋಡಿದಾಗ ಎಲ್ಲ. ಸೊ thank you ಇವತ್ತು ಬಂದು ಇಡೀ ತಂಡದ ಜೊತೆ ನಿಂತಿದ್ದಕ್ಕೆ, ನಮ್ಮೆಲ್ಲರ ಜೊತೆ ನಿಂತಿದ್ದಕ್ಕೆ. ಆ, ಇನ್ನು ನಮ್ಮ ಕೆ ಆರ್ ಜಿ ನಮಗೆ.
ಹೆಂಗೆ ಹೇಳಿ, ಅದೊಂದು ಅದೊಂದು ಸ್ನೇಹ ಅವಾಗಿಂದ ನಾನು ರತ್ನ ಪ್ರಪಂಚ ಬಡವರ ಸ್ಕೂಲಿಂದ ಶುರುವಾಗಿ ಕಂಟಿನ್ಯೂಸ್ ಆಗಿ ಅದು ಮುಂದುವರಿತಾ ಇದೆ. ಸೊ ನಾನು ಪ್ರೊಡಕ್ಷನ್ ಮಾಡ್ತಿರ್ತೀನಿ ಅಂದರೆ ನಾನು ತುಂಬ ಧೈರ್ಯವಾಗಿ ನಾನು ರಿಲೀಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಂಗಿರಲ್ಲ. ಯಾವಾಗಲೂ ಫ್ರೆಂಡ್ಸ್ ಆಗಿ ಎಲ್ಲ ಥರ ಅವ್ರ ಜೊತೆಗಿರ್ತಾರೆ. ಸೊ ಇದು ಐದನೇ ಸಿನಿಮಾ ಜೊತೆಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು. ಸೊ ಡೆಫಿನೆಟ್ಲಿ ನನಗೂ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸಿನಿಮಾ ಬಹಳ ಚೆನ್ನಾಗಿ ಅವರು ಎಂಜಾಯ್ ಮಾಡಿದ್ರು. ಆ, ಖಂಡಿತ ಇದು ಚೆನ್ನಾಗಿ ಆಗುತ್ತೆ. ಆ, ಇನ್ನು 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 ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಇನ್ನು ದೊಡ್ಡದಾಗಿ ಕನ್ಸ್ ಕಾಣೋಣ. ಆ, ಇನ್ನು ನಾನು ಇಡೀ ತಂಡಕ್ಕೆ thanks ಹೇಳಬೇಕು. ಯಾಕೆಂದ್ರೆ ನಾನು ನಾನು ಆಕ್ಟರ್ ಆಗಿ ತುಂಬಾ ಕೆಲಸ ಮಾಡ್ತಾ ಇರ್ತೀನಿ. ನಾನು ಆ, ಕತೆ ಕೇಳ್ತೀನಿ. ಕತೆ ಕೇಳಿ ಆ, ಈ ಸಿನಿಮಾ ಪ್ರೊಡಕ್ಷನ್ ಅಂತ ಡಿಸೈಡ್ ಆದ್ಮೇಲೆ ಸ್ವಲ್ಪ ಕಾಸ್ಟಿಂಗ್ವರೆಗೂ ಇರ್ತೀನಿ. ಅದಾದ್ಮೇಲೆ ನಾನು ಮತ್ತೆ ಮೋಸ್ಟ್ಲಿ ಶೂಟಿಂಗ್ ಕಡೆಗೆ ಆ, ಹೋಗೋದು ತುಂಬಾ ಕಮ್ಮಿ. ಒಂದು ಎರಡು ದಿನ ನಾನು ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ರೆ ಆ, ಹೆಚ್ಚು. ಅಂದ್ರೆ ನಂಬಿ ಆ, ಬಿಡ್ತೀನಿ. ಅದು ನಿರ್ದೇಶಕರುಗಳ ಮೇಲಿನ ನಂಬಿಕೆ. ನಾನು ಶೂಟಿಂಗ್ ಶುರು ಆದ್ಮೇಲೆ ಮತ್ತೆ ನಾನು ಮೋಸ್ಟ್ಲಿ ನನ್ನ ಎಪಿಸೋಡ್ಗಳು ಶೂಟ್ ಮಾಡಿದಾಗ ನಾನು ಶೂಟಿಂಗ್ ಹೋಗಿದ್ದೆ. ಅದು ಬಿಟ್ಟರೆ ನಾನು ಫೈನಲ್ ಪ್ರಾಡಕ್ಟ್ನಷ್ಟೇ ನೋಡೋದು. ಈಶಾನ್, ಅಸೀಂ ಅಸೀಮು ತುಂಬಾ ಚೆನ್ನಾಗಿ ಅವ್ರು ಏನು ಹೇಳಿದ್ರು ಅದನ್ನ ತೆರೆ ಮೇಲೆ ತಂದಿದ್ದಾರೆ. ತುಂಬಾ ಚೆನ್ನಾಗಿ ನಂಬಿಕೆ ಉಳಿಸ್ಕೊಂಡಿದ್ದಾರೆ. Thank you very much. ಇಲ್ಲಾಂದ್ರೆ ಏನಾಗುತ್ತೆ, ಆ, ನಿರ್ಮಾಪಕ ಆಗಿ ನಮಗೊಂದು ಒಳಗಡೆ ಒಂದು ದುಗುಡ, ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಬಜೆಟ್ ಇದು ಎಲ್ಲದನ್ನು. ಅಂಡ್ ಕ್ವಾಲಿಟಿ ಪ್ರಾಡಕ್ಟ್ ಕೊಟ್ಟಾಗ ಮಾತ್ರ, ಅದನ್ನ ಜನಗಳ ಮುಂದೆ ತಂದಿಟ್ಟಾಗ ಮಾತ್ರ ಮತ್ತೆ ಆ ನಂಬಿಕೆ ಉಳಿಸ್ಕೊಳಕ್ ಸಾಧ್ಯ, ಮತ್ತೆ ಇನ್ನೊಂದು ಸಿನಿಮಾ ಮಾಡಕ್ ಸಾಧ್ಯ. ಅಥವಾ ಟಿವಿ ಅವ್ರಿಗಾಗ್ಲಿ, ಡಿಜಿಟಲ್ ಅವ್ರಿಗಾಗ್ಲಿ ಒಂದು ಕ್ವಾಲಿಟಿ ಪ್ರಾಡಕ್ಟ್ ಕೊಟ್ಟಾಗ ಮಾತ್ರ ಅವ್ರ ಜೊತೆ ಮತ್ತೆ ಮತ್ತೆ ವ್ಯಾಪಾರ ಮಾಡಕ್ ಸಾಧ್ಯ. ಆ ನಿಟ್ಟಿನಲ್ಲಿ ನಿರ್ದೇಶಕರ ಕೆಲಸಗಳು ಬಹಳ ಇಂಪಾರ್ಟೆಂಟು. ಏನೇ ರಿಸೋರ್ಸಸ್ ನಾವು ಕೊಟ್ಟರು ಅದನ್ನ ತುಂಬಾ ಅದ್ಭುತವಾಗಿ ಆ, ತೆರೆ ಮೇಲೆ ತಂದಿದ್ದೀರಾ. Thank you very much. ತುಂಬಾ ಕಾನ್ಫಿಡೆಂಟ್ ಆಗಿ ಜಗತ್ತಿಗೆ ನನ್ನ ಸಿನಿಮಾ ತೋರಿಸ್ಬೋದು ನಾವು, ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದೇನೆ. ಅಂಡ್ ಇಡೀ ತಂಡ ಎಲ್ರಿಗೂ. ಮತ್ತೆ ನಾನು ಸೆಪರೇಟ್ ಆಗಿ ಹೇಳ್ತಾ ಕೂತ್ರೆ ಎಲ್ಲರೂ ಹೆಸರುಗಳು ಹೇಳಿಯಾರೆ. ನಮ್ಮ ಪೂಜಾ ಹೇಳ್ದಂಗೆ ಅದನ್ನ definitely fifty days function, hundred days function ಎಲ್ರಿಗೂ thanks ಹೇಳೋಣ. ಆ, ಪ್ರತಿಯೊಬ್ಬರು ಪರ್ಫಾರ್ಮೆನ್ಸು ತುಂಬಾ ಅದ್ಭುತವಾಗಿದೆ. ತಂದೆ ಇರಲಿ, ತಾಯಿ ಇರಲಿ, ಧರ್ಮಣ್ಣ ಇರಲಿ, ಶ್ರೀವತ್ಸ ಇರಲಿ, ಎಲ್ಲರೂ, ತಂಗಿ, ಪ್ರತಿಯೊಂದು ಸಿನಿಮಾದ ಫನ್ನು, ಎಮೋಷನ್ಸ್ ಎಲ್ಲ ಎಲ್ಲಾ ಪಾರ್ಟು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಅಂಡ್ ನಮ್ಮ ಡಿಸೈನರ್ ಕೆಲಸ ಇರಲಿ, ಲವಿತ್ ಸಿನಿಮಾಟೋಗ್ರಫರ್, ಅಂಡ್ ನಮ್ಮ ಚೇತನು, ಯದು, ಆ, ಆ, ನಂದೀಶ್, ಎಲ್ಲಿ ಎಲ್ಲಿ ಎಲ್ಲರ ಎಲ್ಲರ ಕೆಲಸಗಳು. ಅಂಡ್ ಎಲ್ರಿಗೂ thank you. ತೆರೆ ಹಿಂದೆ ಕೆಲಸ ಮಾಡೋರು ತುಂಬಾ ಜನ ಇದ್ದಾರೆ. ನಮ್ಮ ಸುರೇಶ್ ಪೂಜಾರಿ, ನಮ್ಮ ಮೇಕಪ್ ಟೀಮು, ಆನಂದಿಂದ ಹಿಡಿದು ಎಲ್ಲಿ ಎಲ್ಲರಿಗೂ. ಯಾರ್ದಾರು ಹೆಸರು ಮಿಸ್ ಆಗಿದ್ರೆ ಕ್ಷಮಿಸಿ. ಹೇಳ್ದಲ್ಲ, ಸಕ್ಸಸ್ ಮೀಟಲ್ಲಿ ಡೆಫಿನೆಟ್ಲಿ ಎಲ್ಲರೂ ಎಲ್ಲರೂ ಸೇರಿ ಮತ್ತೆ ಖುಷಿ ಪಡೋಣ. ಅಂಡ್ ಮಾಧ್ಯಮ ಮಿತ್ರರಿಗೆ thank you. ಪ್ರತಿ ಸರಿನೂ ತುಂಬಾ ಚೆನ್ನಾಗಿ ಜೊತೆಗೆ ನಿಂತೀರಾ. ನಿಮಗೆ ಗೊತ್ತು, ಮ್, ಗೊತ್ತಿಲ್ಲ ಎಲ್ಲ ಅಂದ್ರೆ ನನಗೆ ತುಂಬಾ ಜನ ಹೇಳ್ತಾರೆ, ನಿನ್ ನಿನ್ಗೆ ಯಾಕೆ ಬೇಕು ಪ್ರೊಡಕ್ಷನ್ನು, ಆರಾಮಾಗಿ ಇದ್ಬಿಡು, ಆರಾಮಾಗಿ ಇದ್ಬಿಡು ಅಂತ. ಬಟ್ ಹಂಗ ಅನ್ಕೋತೀನಿ ನಾನು, ಎಷ್ಟೋ ಸರಿ ಅನ್ಸುತ್ತೆ, ಅದನ್ನ ಹೇಳ್ತೀನಿ ಕೂಡ. ಬಟ್ ಯಾವುದೋ ಒಂದು ಒಳ್ಳೆ ಕತೆ ಕೇಳಿದಾಗ ಅಥವಾ ಇರೋ ಪರಿಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗದ ಬಗ್ಗೆ ಒಂದಿಷ್ಟು ಮಾತುಗಳು ಅದು ಇದು ಬರ್ತಿರುತ್ತಲ್ಲ, ಅದನ್ನೆಲ್ಲ ಕೇಳ್ತಾ ಇರ್ಬೇಕಾರಿಲ್ಲ, ಇನ್ನೊಂದು ಮಾಡ್ಬಿಡೋಣ, ಇನ್ನೊಂದು ಪ್ರಯತ್ನ ಮಾಡೋಣ ಮಾಡೋಣ ಮಾಡೋಣ, ಒಳ್ಳೆ ಪ್ರಯತ್ನ ಮಾಡಿದ್ರೆಲ್ಲ ಸರಿ ಹೋಗುತ್ತೆ ಅಂತ ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಡೆಫಿನೆಟ್ಲಿ ಅದೊಂದು ರಿಸ್ಕೇನೆ ನಿರ್ಮಾಣ. ಬಟ್ ಒಂದು ಇಂಡಸ್ಟ್ರಿಯಾಗಿ ನಾವು ಸರ್ವೈವ್ ಆಗಬೇಕು ಅಂದ್ರೆ ಗೊತ್ತಿಲ್ಲ, ಆ, ಈ ಪ್ರಯತ್ನಗಳು ನಿರಂತರವಾಗಿ ಅದು ನಡೀತಾ ಇರಬೇಕು. ಆ ನಿಟ್ಟಿನಲ್ಲಿ ಆ, ನಡೀತಾ ಇರುವಂಥ ಪ್ರಯತ್ನಗಳು ಇದು ಡಾಲಿ ಪಿಕ್ಚರ್ಸ್ ಇಂದ. ಸೊ ನಿಮ್ಮ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟು, ಅದು ಯಾವಾಗಲೂ ಇದೆ, ಮುಂದೆನೂ ಇರಲಿ ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. Thank you, thank you very much. And Nagabhushan, Malaika, hero heroine ಬಿಟ್ಬಿಟ್ಟೆ ನಾನು. ಆ, ಮಲೈಕಾ ಅವರು ನಮ್ಮ ಸಿನಿಮಾದಲ್ಲೇ ಡೈಲಾಗ್ ಇದೇನು, ಆ, ಮ- ಎಷ್ಟು ಐದು ಸಿನಿಮಾನ ಮಾಡಿರೋದು, ಆರು ಸಿನಿಮಾ, ಅದ್ರಲ್ಲಿ ಮೂರು ಹಿಟ್ಟು, ಮೂರು ಸೂಪರ್ ಹಿಟ್ಟು ಅಂತ. ಸೊ ಉಪಾಧ್ಯಕ್ಷ ಹಿಟ್ ಆಗಿದೆ, ಇದು ಎರಡನೇ ಸಿನಿಮಾ. ಸೊ ಇದು ಸೂಪರ್ ಹಿಟ್ ಆಗಲಿ. ನಿಮ್ಮ ಏನು ಲೇಡಿ ಲಕ್ ಅದು ನಮ್ಮ ಸಿನಿಮಾ ಮೇಲೆ ಇರಲಿ. ಆ್ಯಂಡ್ ನಾಗಭೂಷಣ್, ಆ, ಈ ಸಿನಿಮಾದಲ್ಲಿ ನೀವು ಆ, ನಾಗಭೂಷಣ್ನ ನೀವು ಇವು ಇದುವರೆಗೂ ನೋಡಿಲ್ದೇ ಇರೋ ವರ್ಷನ ನೋಡ್ತೀರಾ. ಆ, ಬಹಳ ವೇರಿಯೇಷನ್ ಇದೆ ಪಾತ್ರಕ್ಕೆ, ಆ, ಬಹಳ ಎಂಟರ್ಟೈನ್ ಮಾಡಿದ್ದಾನೆ. ಆ್ಯಂಡ್ ಆ ಪೊಟೆನ್ಷಿಯಲ್ನ ಡೈರೆಕ್ಟರ್ಗಳು ಹೇಳ್ದಂಗೆ ತುಂಬ ಅದ್ಭುತವಾಗಿ ಇದರಲ್ಲಿ ತುಂಬ ಚೆನ್ನಾಗಿ ಬಳಸಿದ್ದಾರೆ. ಸೊ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾನೆ, ತುಂಬ ವರ್ಸಟೈಲ್ ಆಗಿ ಎಂಟರ್ಟೈನ್ ಮಾಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಾಗಲಿ ವಿದ್ಯಾಪತಿ. ನಮಗೆ ಇವಾಗ ಈಗ ನಾವು ಎಲ್ಲ ಸಂಸಾರಗಳು ಸಂಸಾರಿಗಳಾಗಿ ಎಲ್ಲ ಬೇರೆ ಬೇರೆ ಇದ್ದೀವಿ, ಅವಾಗ ಅವಾಗ ಸಿಗ್ತಾ ಇರ್ತೀವಿ. ಸೊ ವಿದ್ಯಾಪತಿ ವಿದ್ಯಾಪತಿ ಮೂಲಕ ಸಿನಿಮಾ ವಿಷಯದಲ್ಲಿ ಬಂದ್ರೂ ಡಾಲಿ ಪಿಕ್ಚರ್ಸ್ಗೆ ಮತ್ತೆ ಡೇಟ್ ಬೇಕು ಅಂದ್ರೂ ಸಿಗದೇ ಇರೋ ರೇಂಜಿಗೆ ನಾಗಭೂಷಣ್ ಬೆಳೀಲಿ, ಅದು ವಿದ್ಯಾಪತಿಯಿಂದ ಆಗ್ಲಿ. ಸೊ ಸಾಕಷ್ಟು ಜನ ನಿರ್ಮಾಪಕರು ಬಂದು ಸಿನಿಮಾ ಮಾಡೋಂಗ ಆಗ್ಲಿ, ಅಷ್ಟು ಚೆನ್ನಾಗಿ ಸಿನಿಮಾ ಆಗ್ಲಿ ಅಂತ ಹೇಳಿ ಹಾರೈಸ್ತೀನಿ. Thank you, thank you very much.
Dhananjay sir.
ಇಲ್ಲಿ ಮರ್ತು ಬಿಡ್ತಾರಂತ ಎಲ್ಲರ ಮುಂದೆ ನೆನಪಿಸ್ತಾ ಇದ್ದೀನಿ.
ಅಮೇಸಿಂಗ್. ಎಸ್ ಸರ್, ನೀವು ಇಲ್ಲೇ ಇರಬೇಕು ದಯವಿಟ್ಟು. ಅಂಡ್ ನಮ್ಮ ನಾಗಭೂಷಣ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದೀಗ ನಮ್ಮ ವಿಶೇಷ ಅತಿಥಿಗಳನ್ನ welcome ಮಾಡುವಂತಹ ಸಮಯ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಹಲವಾರು ವರ್ಷಗಳಿಂದ ನಟರಾಗಿ ಮಾತ್ರ ಅಲ್ಲ, ಸಹೃದಯಿಯಾಗಿ ಕೂಡ ನಮ್ಮೆಲ್ಲರ ಹೃದಯದಲ್ಲಿರೋರು. ಅಷ್ಟೇ ಪ್ರೀತಿಯಿಂದ ಟ್ರೈಲರ್ ಅನ್ನ ಲಾಂಚ್ ಮಾಡಿದ್ದಾರೆ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ one and only action prince Dhruva Sarja sir. Heartly welcome ನಿಮ್ಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಟ್ರೈಲರ್ ಬಗ್ಗೆ ಮಾತನಾಡೋದಕ್ಕೂ ಮುನ್ನ ಸರ್, ಪ್ರೇರಣಾ ಪತಿಯಾಗಿ ಈ ಕಡೆ ಧನ್ಯತಾ ಪತಿ ಇದ್ದಾರೆ, ಆ ಕಡೆ ಪೂಜಾ ಪತಿ ಇದ್ದಾರೆ.
ಏ ಹೌದು, ಧನ್ಯತಾ ಪತಿ ಇದ್ದಾರೆ.
ನೀವು ಸೀನಿಯರ್. ಹೌದು.
ಆಯ್ತಾ? ಅಲ್ಲಪ್ಪ,
ಸೊ ನೀವೀಗ ಸೀನಿಯರ್ ಪತಿಗಳಲ್ಲಿ ಮೂರ್ ಜನರಲ್ಲಿ ಏನಾದ್ರು ಅಡ್ವೈಸ್ ಕೊಡ್ಬೇಕು ಅಂತ ನಾಗಭೂಷಣ್ ಕೇಳಿದಾರೆ, ನಂಗೊಂದು ಅಡ್ವೈಸ್ ಬೇಕು ಅಂತ. ಎನಿ ಅಡ್ವೈಸ್ ಇಬ್ರಿಗೆ?
Yourself first.
Yes sir, please.
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ಆ, ಪ್ರೇಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ಆ, ಡಾಲಿ ಪಿಕ್ಚರ್ಸ್ ನಿರ್ಮಾಣದಿಂದ ವಿದ್ಯಾಪತಿ ಚಿತ್ರಕ್ಕೆ ಟ್ರೈಲರ್ ಲಾಂಚ್ಗೆ ಪ್ರೇರಣಾಪತಿ ಕರೆದಿದ್ದಕ್ಕೆ ಇಡೀ ಎಂಟೈರ್ ಟೀಮ್ಗೆ thank you so much. ಈ ಚಿತ್ರ ತುಂಬಾನೇ ಸೇಫ್ ಹ್ಯಾಂಡ್ಸ್ ಅಲ್ಲಿ ಇದೆ. ಏನಕ್ಕೆ ಅಂದ್ರೆ Yogi sir, Karthik sir, K R G studios release ಮಾಡ್ತಿದ್ದಾರೆ. ಅಂದ್ರೆ ಥಿಯೇಟರ್ ಸೆಟಪ್ ಡೆಫಿನೆಟ್ಲಿ ಪ್ರಾಮಿಸಿಂಗ್ ಆಗಿರುತ್ತೆ. ಈ ಚಿತ್ರ ಏಪ್ರಿಲ್ ಹತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಎಂಟರ್ಟೈನ್ಮೆಂಟ್ ಅಂತೂ ಡೆಫಿನೆಟ್ಲಿ ಇದೆ. ಈ ಚಿತ್ರದಲ್ಲಿ ನಾಯಕ ನಟನಾಗಿ ನಾಗಭೂಷಣ್ ಸರ್ ಅವರು ಆಕ್ಟ್ ಮಾಡಿದ್ರೆ. ಇವ್ರದ್ದು ಆಲ್ಮೋಸ್ಟ್ ಎಲ್ಲ ಚಿತ್ರನೂ ನೋಡಿದ್ದೀನಿ, ಎಸ್ಪೆಷಲಿ ಹನಿಮೂನು. ಹನಿಮೂನ್ ನೋಡಿದಾಗಲ್ಲ ಯಾವಾಗ ಹನಿಮೂನ್ ಟು ಹನಿಮೂನ್ ಟು ಅಂತ ಹನಿಮೂನ್ ಟು ಬಗ್ಗೆ ಕೇಳ್ತಾ ಇದ್ದೀನಿ, ಅಂದ್ರೆ ಏನು ಹೇಳಲಿಲ್ಲ. ಅದಾದ್ಮೇಲೆ ಇಕ್ಕಟ್ಟು ಚಿತ್ರ ನೋಡಿದೆ, ಮತ್ತೆ ಟಗರು ಪಲ್ಯ ನೋಡಿದೆ. Nagabhushan sir is a versatile actor ಅಂತ ಹೇಳಿದ್ರೆ ತಪ್ಪಿಲ್ಲ. ಆ, ಈ ಸಿನಿಮಾ ಟ್ರೈಲರಲ್ಲೂ ಅಷ್ಟೇ ತುಂಬಾನೇ ಆ, ಅನ್ಸ್ತಾ ಇದೆ, ಅಂದ್ರೆ ಹ್ಯೂಮರಸ್ ಆಗಿದೆ. ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಎಂಟರ್ಟೈನರ್ ಆಗತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಅಂಡ್ ಹೀರೋಯಿನ್ ಆಗಿ ಆ, ಮಲೈಕಾ ಮ್ಯಾಮ್ ಅವರು ಆಕ್ಟ್ ಮಾಡಿದ್ದಾರೆ. ಉಪಾಧ್ಯಕ್ಷದಲ್ಲಿ ಅವ್ರ ಆಕ್ಟಿಂಗ್ ನೋಡಿದೆ, ಇವಾಗ ಎರಡನೇ ಚಿತ್ರ. ಸೊ ನಿಮಗೂ ಕೂಡ all the best madam. And Srivatsa ಅವರು, ಹಾ ಒಳ್ಳೆ ಟೈಮಿಂಗ್ ಬ್ರೋ, ಸೂಪರ್. ಶ್ರೀವತ್ಸ ಅವ್ರು ಮಾಡಿದ್ದಾರೆ, ಮತ್ತೆ ಧರ್ಮ ಸರ್ ಮಾಡಿದ್ದಾರೆ, ಆ, ನಮ್ಮ ಆ, ಪೂರ್ಣಚಂದ್ರ ಸರ್ ಮಾಡಿದ್ದಾರೆ. ಅವ್ರದ್ದು ಮೊನ್ನೆ ಇದು ಆ, ಮರ್ಯಾದೆ ಪ್ರಶ್ನೆ ಚಿತ್ರ ನೋಡಿದೆ, super, all the very best. And ನಿಮ್ದು ಏಕಾ ಸಾಂಗ್ ಎಕ್ಸ್ಟ್ರಾಡಿನರಿ ಸೂಪರ್ ಆಗಿದೆ. ಸೊ ನಮಗೆ ಖುಷಿ ವಿಚಾರ ಏನು ಅಂದ್ರೆ ಎಲ್ಲಾರನ್ನೂ ಅಂದ್ರೆ ನನಗೆ ನಮ್ಮ ಅಂಕಲ್ ನೆನಪಾಗ್ತಾರೆ ಅಂಡ್ ರವಿಚಂದ್ರನ್ ಸರ್ ವ್ಯಕ್ತಿತ್ವದಲ್ಲಿ. ಯಾಕೆಂದ್ರೆ ಅಲ್ಲಿ ದುಡಿದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅಂತಾರಲ್ಲ, ಸೊ ಆ ಥರ ನಮ್ಮ ಪೀಳಿಗೆಯಲ್ಲಿ ನಮ್ಗಳ ಜೊತೆ ಇರೋದು ಧನಂಜಯ ಅವರು. ಯಾಕೆಂದ್ರೆ ಸಿನಿಮಾದಲ್ಲಿ ದುಡಿದು ಹೊಸಬ್ರಿಗೋಸ್ಕರ ಸಿನಿಮಾ ಮೇಲೇನೆ ಇನ್ವೆಸ್ಟ್ ಮಾಡ್ತಾರೆ. ಸೊ ಆ ಥರ ಒಳ್ಳೆ ಮನಸ್ಸು, ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿ.
ಸೊ ಧನಂಜಯ್ ಅವ್ರಿಗೆ ಒಳ್ಳೇದಾಗೇ ಆಗತ್ತೆ, ಯಾಕೆಂದ್ರೆ he is real, ಎಲ್ಲೂ ಆರ್ಟಿಫಿಷಿಯಲ್ ಆಗಿಲ್ಲ. ಸೊ ಇವ್ರಿಗೆ ಒಳ್ಳೇದಾಗ್ಲೇಬೇಕು. ಒಳ್ಳೇದಾಗಬೇಕು ಅಂದ್ರೆ ಎಲ್ಲ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಚಿತ್ರ ನೋಡಿ ಆಶೀರ್ವಾದ ಮಾಡಿ. ಆ್ಯಂಡ್ ಡೈರೆಕ್ಷನ್ ಮಾಡಿರೋದು ಆ, ಇಶಾನ್ ಆ್ಯಂಡ್ ಹಸೀನ್ ಅವರು. ಸೊ ನಿಮ್ಮಿಬ್ರಿಗೂ ಆಲ್ the very best. ಇಕ್ಕಟ್ಟು ಚಿತ್ರ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ನೋಡಾದ್ಮೇಲೆ ನಾನು ಹೆಂಡತಿಗೆ ಫೋರ್ಸ್ ಮಾಡಿ ತೋರಿಸಿದ್ದೆ ಚಿತ್ರನ ಇಕ್ಕಟ್ಟು. ಸೊ ನಮ್ಮ ವಿದ್ಯಾಪತಿ ವಿದ್ಯಾಪತಿ ಒಳ್ಳೇದಾಗ್ಲಿ, all the very best. April ಹತ್ತನೇ ತಾರೀಕು ಆಗಿಲ್ಲ ಅಂದ್ರೂ ಏಪ್ರಿಲ್ ಹದಿಮೂರನೇ ತಾರೀಕು ನಾನು ಪ್ರೇರಣಾಪತಿಯಾಗಿ ಪ್ರೇರಣೆ ಜೊತೆ ಈ ಚಿತ್ರನ ನೋಡಿ. All the very best. ಮತ್ತೆ ಆಯ್ತಾ? Thank you, thank you, thank you so much. Jaya Anjaneya.